ನಮಸ್ಕಾರ ಸ್ನೇಹಿತರೆ. ಎಲ್ಲೆಲ್ಲೂ ಕತ್ತಲೆ, ಕಾರ್ಗತ್ತಲ ರಾತ್ರಿ ಮುಗಿತಾನೇ ಇಲ್ಲ. ಎಲ್ಲೋ ಬೆಳಗಾದಂತೆ ಮನಸ್ಸಿಗೆ ಅನಿಸ್ತಾ ಇದೆ, ಆದರೆ ಬೆಳಕು ಹರಿತಾನೇ ಇಲ್ಲ, ಸೂರ್ಯ ಮೂಡ್ತಾನೇ ಇಲ್ಲ. ಇಂಥದ್ದೊಂದು ಸನ್ನಿವೇಶವನ್ನ ಕಲ್ಪಿಸಿಕೊಳ್ಳಿ. ಊಹಿಸಿಕೊಳ್ಳುವುದಕ್ಕೂ ಕೂಡ ಕಷ್ಟ ಅನಿಸುತ್ತೆ ಅಲ್ವಾ? ಆದರೆ ಹೀಗೆ ಊಹಿಸಿಕೊಂಡಾಗ ಮಾತ್ರ ನಮಗೆ ಬೆಳಕಿನ ಮಹತ್ವದ ಅರಿವಾಗತ್ತೆ. ಮಾತ್ರವಲ್ಲ, ಈ ಬೆಳಕಿನ ಒಡೆಯನ ಮಹತ್ವ ಕೂಡ ಅರಿವಾಗತ್ತೆ. ಈ ಬೆಳಕಿನ ಒಡೆಯ ಅಂದರೆ ನಮ್ಮ ಜೀವ ಜಗತ್ತಿನ ಒಡೆಯ ಸೂರ್ಯದೇವನ ಜನ್ಮದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನ ಅಂದರೆ ಸಪ್ತಮಿಯ ದಿನ ನಮ್ಮ ಸೂರ್ಯದೇವನ ಜನ್ಮದಿನ. ಸೂರ್ಯ ಭಗವಾನ್, ಭಾಸ್ಕರ, ಭಾನು, ರವಿ, ದಿನಕರ ಅಂತೆಲ್ಲ ಕರೆಯಲ್ಪಡುವ ಸೂರ್ಯದೇವ ಹುಟ್ಟಿದ್ದು ಮಾಘ ಮಾಸದ ಈ ದಿನದಂದು. ಇದನ್ನ ಸೂರ್ಯ ಜಯಂತಿ ಅಂತ ಕೂಡ ಕರೀತಾರೆ. ನಮ್ಮ ಸನಾತನ ನಂಬಿಕೆಯ ಪ್ರಕಾರ ಅದಿತಿ ದೇವಿ ಮತ್ತು ಕಶ್ಯಪ ಬ್ರಹ್ಮರು ಸೂರ್ಯದೇವನ ತಂದೆ ತಾಯಿಗಳು. ಮಕರ ಸಂಕ್ರಾಂತಿಯ ದಿನ ಉತ್ತರಾಯಣ ಪುಣ್ಯಕಾಲದಲ್ಲಿ ಸ್ವರ್ಗದ ಬಾಗಿಲು ಭಕ್ತಾದಿಗಳಿಗೆ ತೆರೆಯಲ್ಪಡುತ್ತದೆ. ಅದೇ ರೀತಿ ರಥಸಪ್ತಮಿಯ ದಿನ ಸೂರ್ಯ ಜನನವಾಗಿ ಸೂರ್ಯನು ತನ್ನ ಹನ್ನೆರಡು ಚಕ್ರಗಳುಳ್ಳ ರಥದಲ್ಲಿ ಉತ್ತರಾಭಿಮುಖವಾಗಿ ಚಲಿಸತೊಡಗುತ್ತಾನೆ. ಈ ಸೂರ್ಯದೇವನ ಸಾರಥಿ ಅರುಣನಾದರೆ ಅವನ ರಥವನ್ನು ಏಳು ಅಶ್ವಗಳು ಅಂದರೆ ಏಳು ಕುದುರೆಗಳು ಎಳೆಯುತ್ತವೆ. ಈ ಎಲ್ಲ ನಂಬಿಕೆಯ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ ರಥಸಪ್ತಮಿ ಅಂತ ಆಚರಿಸಲ್ಪಡುತ್ತೆ. ಅದರಂತೆ ಸೂರ್ಯನ ಪ್ರೀತ್ಯರ್ಥವಾಗಿ ಈ ದಿನ ಭಕ್ತಾದಿಗಳು ನದಿ ತೀರಗಳಲ್ಲಿ ಪುಣ್ಯ ಸ್ನಾನ ಅಥವಾ ಮಾಘ ಸ್ನಾನವನ್ನು ಮಾಡ್ತಾರೆ. ಹೀಗೆ ಮಾಘ ಸ್ನಾನ ಮಾಡುವಾಗ ಭಕ್ತಾದಿಗಳು ತಮ್ಮ ತಲೆಯ ಮೇಲೆ ಮತ್ತು ತಮ್ಮ ಭುಜಗಳ ಮೇಲೆ ಎಕ್ಕದ ಎಲೆಗಳನ್ನಿಟ್ಟು ಸ್ನಾನ ಮಾಡ್ತಾರೆ. ಹೀಗೆ ಎಕ್ಕದ ಎಲೆಗಳನ್ನಿಟ್ಟು ಸ್ನಾನ ಮಾಡುವುದರಿಂದ ಅವರಿಗಿರುವ ಎಲ್ಲ ರೋಗ ರುಜಿನಗಳು ದೂರವಾಗಿ ಆರೋಗ್ಯ ಸಮೃದ್ಧಿಸುತ್ತದೆ ಅಂತ ನಂಬಿಕೆ. ಅದೇ ಥರ ಮನೆಗಳಲ್ಲಿ ಕೂಡ ಪುಣ್ಯಸ್ನಾನ ಮಾಡುವಾಗ ಈ ಎಲೆಗಳನ್ನು ಉಪಯೋಗಿಸ್ತಾರೆ. ಸೂರ್ಯನಿಗೆ ಎಕ್ಕದ ಎಲೆಗಳು ಅಂದರೆ ಪ್ರೀತಿ. ಸೂರ್ಯನ ಇನ್ನೊಂದು ಹೆಸರು ಅರ್ಕ. ಸಂಸ್ಕೃತದಲ್ಲಿ ಈ ಎಕ್ಕದ ಗಿಡಗಳಿಗೆ ಅರ್ಕದ ಗಿಡಗಳು ಅಂತಲೇ ಕರೀತಾರೆ. ಹಾಗಿದ್ರೆ ಈ ರಥಸಪ್ತಮಿಯ ಆಚರಣೆ ಹೇಗೆ ಬಂತು, ಇದರ ಹಿಂದಿರುವ ಕಥೆ ಏನು? ಒಂದು ಪುರಾಣದ ಪ್ರಕಾರ ಹಿಂದೆ ಕಾಂಬೋಜ ದೇಶವನ್ನು ಯಶೋವರ್ಮ ಅಂತ ಒಬ್ಬ ರಾಜ ಆಳ್ತಾ ಇದ್ದಂತೆ.
Om Namah Shivaya.
ಆ ರಾಜನಿಗೆ ಬಹುಕಾಲದ ತನಕ ಮಕ್ಕಳೇ ಇರಲಿಲ್ಲ.
Please fulfill my prayer. Grant me a son, O Lord.
ದೀರ್ಘ ತಪಸ್ಸಿನ ನಂತರ ರಾಜನಿಗೆ ಒಬ್ಬ ಮಗ ಹುಟ್ಟುತ್ತಾನೆ.
He is finally here. A true blessing.
ಆದರೆ ಈ ಮಗನಿಗೆ ಆರೋಗ್ಯನೇ ಸರಿ ಇರಲಿಲ್ಲ.
It's magnificent, my lord.
ಯಾವಾಗಲೂ ಚರ್ಮದ ವ್ಯಾಧಿಗಳಿಂದ, ಬೇರೆ ಬೇರೆ
Save him. Tell me the truth, my dear. Is he going to survive this?
We are doing everything we can, Your Highness.
ಕಾಯಿಲೆಗಳಿಂದ ಆ ಮಗು ಬಳಲ್ತಾ ಇತ್ತು.
ಆಗ ಒಬ್ಬ ಋಷಿವರ್ಯರು ರಾಜನಿಗೆ ಬಂದು, ನೀನು ಮಾಘ ಮಾಸದ ಶುಕ್ಲ ಪಕ್ಷದ ದಿನದಂದು ಪುಣ್ಯಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡು, ಹೀಗೆ ಮಾಡುವುದರಿಂದ ನಿನ್ನ ಮಗನ ಆರೋಗ್ಯ ಸುಧಾರಿಸುತ್ತದೆ ಅಂತ ಸಲಹೆ ಕೊಟ್ರಂತೆ. ಋಷಿಗಳ ಆಜ್ಞೆಯನ್ನು ಶಿರಸಾ ವಹಿಸಿದ ರಾಜ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನದಂದು ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಪ್ರಾರ್ಥಿಸಿದನಂತೆ.
And what mighty battles have you won today?
ಇದಾದ ನಂತರ ರಾಜನ ಮಗನಿಗೆ ಇರುವ ಕಾಯಿಲೆಗಳೆಲ್ಲ ದೂರಾಗಿ ಅವನು ಆರೋಗ್ಯವಂತನಾಗಿ ಬೆಳೆದು ನಂತರ ಆ ರಾಜ್ಯವನ್ನು ಸುದೀರ್ಘಕಾಲ ಆಳಿದನಂತೆ.
Victory to the future king!
ಈ ಕಥೆಯ ಪ್ರಕಾರ ಅಂದಿನಿಂದಲೇ ಮಾಘ ಮಾಸದ ಸ್ನಾನದ ಪದ್ಧತಿ ಅಂದರೆ ರಥಸಪ್ತಮಿಯ ಆಚರಣೆಯ ಪದ್ಧತಿ ರೂಢಿಗೆ ಬಂತು. ಹಾಗಿದ್ರೆ ಈ ಎಲ್ಲ ನಂಬಿಕೆಗಳ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯೇ? ಖಂಡಿತ ಇದೆ. ಯಾಕೆ ಅಂದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಚರಿಸುವ ಪ್ರತಿಯೊಂದು ಆಚರಣೆಯ ಹಿಂದೆ ಕೂಡ ಒಂದು ವೈಜ್ಞಾನಿಕ ಕಾರಣ ಅಥವಾ ಹಿನ್ನೆಲೆ ಇದ್ದೇ ಇದೆ. ನಿಮಗೆಲ್ಲ ಗೊತ್ತಿರುವ ಪ್ರಕಾರ ಮಕರ ಸಂಕ್ರಾಂತಿಯ ದಿನ ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ತಾನೆ. ಅಂದರೆ ಧನುರಾಶಿಯಿಂದ ಮಕರ ರಾಶಿಯೆಡೆಗೆ ಸಂಚಾರ ಆರಂಭಿಸ್ತಾನೆ. ಅಂದರೆ ದಕ್ಷಿಣ ಪಥದಿಂದ ಉತ್ತರದೆಡೆಗೆ ಚಲಿಸತೊಡಗ್ತಾನೆ. ಹೀಗೆ ಚಲಿಸ್ತಾ ಚಲಿಸ್ತಾ ರಥಸಪ್ತಮಿಯ ದಿನ ಸೂರ್ಯ ಸಂಪೂರ್ಣವಾಗಿ ಉತ್ತರದೆಡೆಗೆ ಚಲಿಸತೊಡಗ್ತಾನೆ.
As the Earth orbits the Sun, the Sun appears to look moonward.
ಹೀಗೆ ಸೂರ್ಯನ ಪಥ ಬದಲಾವಣೆಯಾಗುವಾಗ ಅನೇಕ ಉತ್ತಮ ವಿಕಿರಣಗಳು, ಅಂದರೆ ನಮ್ಮ ದೇಹಕ್ಕೆ ಬೇಕಾದಂತಹ ವಿಕಿರಣಗಳು ಬಿಡುಗಡೆಯಾಗುತ್ತವೆ ಅನ್ನೋದು ಕೂಡ ಅಷ್ಟೇ ಸತ್ಯ.
This period, known as New
ಅದೇ ರೀತಿ ಈ ದಿನದಂದು ಮಾಘಸ್ನಾನ ಅಂದರೆ ನದಿಯಲ್ಲಿ ಪುಣ್ಯಸ್ನಾನ ಮಾಡುವಾಗ ಎಕ್ಕದ ಎಲೆಗಳನ್ನು ಉಪಯೋಗಿಸುವ ಉದ್ದೇಶ ಏನಂದರೆ, ಎಕ್ಕದ ಎಲೆಗಳಲ್ಲಿ ಅನೇಕ ಔಷಧೀಯ ಗುಣಗಳಿವೆ, ಅನೇಕ ಚರ್ಮವ್ಯಾಧಿಗಳನ್ನು ನಿವಾರಿಸುವ ಔಷಧೀಯ ಗುಣಗಳಿವೆ. ಹೀಗೆ ನದಿ ತೀರದಲ್ಲಿ ಸ್ನಾನ ಮಾಡಲಿ ಅಥವಾ ಮನೆಗಳಲ್ಲಿ ಪುಣ್ಯ ಸ್ನಾನ ಮಾಡಲಿ, ಎಕ್ಕದ ಎಲೆಗಳನ್ನು ಉಪಯೋಗಿಸಿ ಸ್ನಾನ ಮಾಡೋದರಿಂದ ಅನೇಕ ಚರ್ಮವ್ಯಾಧಿಗಳು ಗುಣವಾಗಿ ಆರೋಗ್ಯ ವೃದ್ಧಿಯಾಗುವುದು ಕೂಡ ಸತ್ಯ. ಸೂರ್ಯನ ರಥಕ್ಕೆ ಹನ್ನೆರಡು ಚಕ್ರಗಳಿವೆ. ಅದೇ ಥರ ಈ ರಥವನ್ನು ಏಳು ಅಶ್ವಗಳು ಎಳಿತಾ ಇರುತ್ತವೆ ಅಂತ ನಂಬಿಕೆ ಇದೆ. ಈ ಏಳು ಅಶ್ವಗಳು ಸೂರ್ಯನ ಬೆಳಕಿನಲ್ಲಿನ ಏಳು ಬಣ್ಣಗಳನ್ನು, ಅಂದರೆ ವಿಬ್ಗಯಾರ್ನಲ್ಲಿ ನಾವು ಏಳು ಬಣ್ಣಗಳಿವೆ ಅಂತೀವಲ್ಲ, ಈ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತವೆ. ಅದೇ ಥರ ಸೂರ್ಯನ ರಥದ ಹನ್ನೆರಡು ಚಕ್ರಗಳು ಹನ್ನೆರಡು ರಾಶಿಗಳು ಅಂದರೆ ಝೋಡಿಯಾಕ್ ಸೈನ್ಸ್ ಅನ್ನ ಪ್ರತಿನಿಧಿಸುತ್ತವೆ. ಹೀಗೆ ಈ ಸೂ ಆಚರಣೆಯಲ್ಲಿನ ಪ್ರತಿಯೊಂದು ನಂಬಿಕೆಯ ಹಿಂದೆ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ. ರಥಸಪ್ತಮಿಯ ಕತೆ ನಿಮಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ಮುಗಿಸೋಣವಾ? ನಮಸ್ಕಾರ.